ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ದೃಶ್ಯ ಮಾಧ್ಯಮದ ಮಿತ್ರರು ಬಂದಿರಿ, ನಿಮಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ Belthangady ಸ್ಮಶಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶಶಿಧರ್ ಪೈ ಇದ್ದಾರೆ. ಹಾಗೆಯೇ ಲಾಯಿಲ ಸ್ಮಶಾನದ ಉಸ್ತುವಾರಿ ನೋಡಿಕೊಳ್ಳುವಂತಹ ಕಾತ್ಯಾಯಿನಿಯ ಗುರುವನ್ನ ಇದ್ದಾರೆ. ಇಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಅವರು ಭಾಗವಹಿಸ್ತಿದ್ದಾರೆ. ನಾನು ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ವಿಷಯ ಮೂರು. ಒಂದು ಚರ್ಚ್ ರಸ್ತೆ ಇಂಟರ್ಲಾಕ್, ಮತ್ತೊಂದು ಬಸ್ ಸ್ಟ್ಯಾಂಡ್ ಸಾಮಗ್ರಿ, ಇನ್ನೊಂದು ಹಣ ಹಂಚಿಕೆ. ಯಾಕೆ ಈ ಮೂರರಲ್ಲಿ ನಾನು ಎರಡು ವಿಷಯಕ್ಕೆ ನಮ್ಮ ಆತ್ಮೀಯರನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ನಿಲ್ಲಿಸ್ತೇನೆ. ಮೂರನೇ ವಿಷಯ ಮಾತಾಡುವಾಗ ಅವರು ಮುಂದುವರಿಸ್ತಾರೆ. ಯಾಕೆ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡುವ ಅನಿವಾರ್ಯ ಬಂತಂದರೆ, ನಾವು Belthangady ಯಲ್ಲಿ ಒಂದು ಅತ್ಯುತ್ತಮವಾದ ಸುಸಜ್ಜಿತ ಸ್ಮಶಾನ ಆಗಬೇಕು ಅಂತ ತುಂಬ ಸಮಯದಿಂದ ಪಟ್ಟಣ ಪಂಚಾಯತ್ನ ಬಯಕೆ ಇತ್ತು. ಅದರಂತೆಯೇ ಪಂಚಾಯತಿಂದ ಸಂಪೂರ್ಣ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ನಾವೊಂದು ಸ್ಮಶಾನ ಸಮಿತಿ ಅಂತ ಮಾಡಿದೆವು. ಈ ಸ್ಮಶಾನ ಸಮಿತಿಯಲ್ಲಿ ಒಂದು ಕಮಿಟಿ ಮಾಡಿ ಶಶಿಧರ ಪೈ ಅಧ್ಯಕ್ಷರಾಗಿ, ಯಶವಂತ್ ಪಟ್ವರ್ಧನ್ ಕಾರ್ಯದರ್ಶಿಯಾಗಿ ಹೀಗೆ ಸಮಿತಿಯಾಗಿದೆ. ಒಳ್ಳೆಯ ರೀತಿಯಲ್ಲಿ ಅವರು ಕೂಡ ಕೆಲಸ ಮಾಡ್ತಿದ್ದಾರೆ. ನಮಗೆ ಪಟ್ಟಣ ಪಂಚಾಯತಿನ ನಗರೋತ್ಥಾನದ 4ನೇ ಹಂತದಲ್ಲಿ 40 ಲಕ್ಷ ಅನುದಾನ ಸ್ಮಶಾನಕ್ಕೆ ಬಂದಿದೆ. ಈ ಸ್ಮಶಾನದ 40 ಲಕ್ಷ ಅನುದಾನದಲ್ಲಿ ನಾವು ಈಗಾಗಲೇ ಒಂದು ಈ ರುದ್ರಭೂಮಿಗೆ 40 ಲಕ್ಷದಲ್ಲಿ ಒಂದು ಕಟ್ಟಡ ಈಗಾಗಲೇ ಆಗಿದೆ. ಅದಕ್ಕೆ Dharmasthala ವೀರೇಂದ್ರ ಹೆಗ್ಡೆ ಅವರು ಕೂಡ ಅವರ ನಿಧಿಯಿಂದ ನಮಗೆ ಒಂದು ಸಿಲಿಕಾನ್ ಚೇಂಬರ್ ಮತ್ತು ಮೂಲಭೂತ ಸೌಲಭ್ಯಕ್ಕಾಗಿ ನೀರಿನ ವ್ಯವಸ್ಥೆಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಈಗ ನಮಗೆ ಬೇಕಾಗಿದ್ದು, ಯಾಕಂದರೆ ನಮ್ಮ ಅವಧಿ ಈ ತಿಂಗಳಲ್ಲಿ ಎಂಡ್ ಆಗ್ತದೆ. ಅದಕ್ಕೆ ಈ ರುದ್ರಭೂಮಿ, ಹಿಂದೂ ರುದ್ರಭೂಮಿಯನ್ನು ಲೋಕಾರ್ಪಣೆ ಮಾಡಬೇಕು, ಈ ತಿಂಗಳಲ್ಲೇ ಅದನ್ನು ನಾವು ಜನರ ಸೇವೆಗೆ ಮುಕ್ತಗೊಳಿಸಬೇಕೆಂಬ ಉದ್ದೇಶದಿಂದ ಕೆಲಸ ತ್ವರಿತಗತಿಯಲ್ಲಿ ಆಗ್ತಾ ಉಂಟು. I mask ಎಲ್ಲ ದುರಸ್ತಿ ಮಾಡಿ ಅದು ಕೆಲಸ ಆಗಿದೆ. ಅಲ್ಲೇ ಒಂದು ಹಳೆಯ ಕಟ್ಟಡ ಇತ್ತು, ಅದನ್ನು ಸ್ಮಶಾನ ಸಮಿತಿಯವರು ಸಂಪೂರ್ಣ ದುರಸ್ತಿ ಮಾಡಿದ್ದಾರೆ. ನಮಗೆ ಇನ್ನು ಅಗತ್ಯ ಬೇಕಾದ್ದು ಕಟ್ಟಡ ದಾಸ್ತಾನಿಗೆ ಒಂದು ಕಟ್ಟಿಗೆ ದಾಸ್ತಾನಿಗೆ ಒಂದು ಕಟ್ಟಡ ಬೇಕಿತ್ತು. ಆ ಕಟ್ಟಿಗೆ ದಾಸ್ತಾನು ಕಟ್ಟಡ ಮಾಡಲಿಕ್ಕೆ ಪಂಚಾಯತಿಯಿಂದ ಹಣ ಇಲ್ಲ. ಯಾಕಂದರೆ ನಾವು ತುಂಬ ಕೆಲಸ ಮಾಡಿಸಿದ್ದೇವೆ ಮೂಲಭೂತ ಸೌಲಭ್ಯಕ್ಕಾಗಿ, ಅದರ ಹಣ ಕೊಡಲಿಕ್ಕೂ ಬಾಕಿ ಉಂಟು. ಎಂತ ಮಾಡೋದು ಅಂತ ಚರ್ಚೆ ಆಗುವಾಗ ನಮ್ಮ ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷರು ಈ ಕಟ್ಟಡ ಕಟ್ಟಿಗೆ ದಾಸ್ತಾನು ಇಡಲಿಕ್ಕೆ ಒಂದು ಕಟ್ಟಡವನ್ನು ನೀವು ಪಂಚಾಯತಿಂದ ಏನಾದರೂ ಮಾಡಿ ಮಾಡಬೇಕು ಅಂತ ಹೇಳಿದರು. ಆವಾಗ ಸಮಿತಿ ಸದಸ್ಯರೊಬ್ಬರು ಹೇಳಿದರು, ಬಸ್ ಸ್ಟ್ಯಾಂಡಿನ ಸಾಮಗ್ರಿಗಳೆಲ್ಲ ನಿಮ್ಮ ಪ್ಲ್ಯಾಂಟಲ್ಲಿ ಉಂಟು, ಅದು ತುಕ್ಕಿಡಿತುಂಟು, ಅದನ್ನು ಉಪಯೋಗ ಮಾಡಿ ನಿಮಗೆ ಮಾಡ್ಬೋದಲ್ಲ ಅಂತ ಹೇಳಿದರು. ಅದಕ್ಕಾಗಿ ನಾನು ಮುಖ್ಯಾಧಿಕಾರಿ ರಾಜೇಶ್ ಕೆ ಅವರು ಮತ್ತು ಆ ಸ್ಮಶಾನದ ಯಾರು ಗುತ್ತಿಗೆದಾರರಿದ್ದಾರೆ ಜಯಕುಮಾರ್ ಅವರನ್ನು ಕರ್ಕೊಂಡೋಗಿ ಇಲ್ಲಿರುವ ಸಾಮಾನಿನಲ್ಲಿ ನಿಮಗೆ ಒಂದು ಕಟ್ಟಿಗೆ ದಾಸ್ತಾನು ಕಟ್ಟಡ ಮಾಡಿಕೊಡ್ಬೋದಾ ಅಂತ ಕೇಳಿದೆವು. ಅವರು ಇದು ಎಲ್ಲವೂ ಅದಕ್ಕೆ ಯೂಸ್ ಆಗುವಂಥದ್ದಲ್ಲ, ಯೂಸ್ ಆಗೋದನ್ನು ಮಾಡ್ತೇನೆ, ಬಾಕಿ ಎಂತ ಮಾಡ್ಬೋದು ಅಂತ ಹೇಳುವಾಗ ಮುಖ್ಯಾಧಿಕಾರಿಯವರು ತುರ್ತು ಅಗತ್ಯ ಇರುವ ಕಾರಣ ನಾವು ಕೆಲವೊಮ್ಮೆ ತುರ್ತು ಕೆಲಸಕ್ಕಾಗಿ ಮೊದಲೇ ಒಂದು ನಿರ್ಣಯ ಮಾಡಿ ಮತ್ತೆ ಕ್ರಮ ತಗೊಂಡು ಮತ್ತೆ ನಾವು ಅದನ್ನು ನಿರ್ಣಯ ಮಾಡ್ತೇವೆ. ಆದ ಕಾರಣ ಅದನ್ನು ನಾವು ಒಂದು 2-3 ಗುಜರಿ ವ್ಯಾಪಾರಸ್ಥರಿಂದ ಪಂಚಾಯತ್ ಮುಖ್ಯಾಧಿಕಾರಿ ಕೊಟೇಶನ್ ತಗೊಂಡು ಅದರಲ್ಲಿ ಯಾವುದು ಹೆಚ್ಚುಂಟು ಅವನಿಗೆ ಕೊಡುವ ಹಾಗೆ ಆ ಕಾಂಟ್ರಾಕ್ಟ್ನವರಲ್ಲಿ ಹೇಳಿ ಏನು ಅಲ್ಲಿ ಶಟರ್ ಎಲ್ಲ ಉಳಿದಿತ್ತ, ಶೀಟ್ ಯಾವುದಿರಲಿಲ್ಲ, ಕಬ್ಬಿನ ಏನಿತ್ತ ಅದನ್ನು ಮುಖ್ಯಾಧಿಕಾರಿಯವರು ಕಾನೂನು ಪ್ರಕಾರವೇ ಅದನ್ನು ವಿಲೇವಾರಿ ಮಾಡಿದ್ದಾರೆ. ಆ ಒಂದು ವಿಷಯವನ್ನು ಹಿಡ್ಕೊಂಡು ಕೆಲವು ಸ್ಮಶಾನಕ್ಕೆ ರಾಜ್ಯಕ್ಕೆ ಮಾಡುವಂಥ ಸ್ಮಶಾನಕ್ಕೆ ವಿರೋಧಿಗಳು ಇದನ್ನು ಸೋಷಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಚರ್ಚ್ ರೋಡ್ನ ಇಂಟರ್ಲಾಕ್ ಅನ್ನು ನಿಯಮಬಾಹಿರವಾಗಿ ಮಾರಾಟ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಬಸ್ ಸ್ಟ್ಯಾಂಡ್ನ ಸಾಮಾನುಗಳನ್ನು ನಿಯಮಬಾಹಿರವಾಗಿ ಸಾಗಾಟ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಏನು ಇವರು ಈ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವು ಜನರಿಗಾಗಿ ಅಗತ್ಯ ಬೇಕು ಎಂಬ ಉದ್ದೇಶದಿಂದ ಅದನ್ನು ಮಾಡಿದ್ದೇವೆ. ಈಗಾಗಲೇ ನಾನು ನನ್ನ ಆತ್ಮೀಯರನ್ನು ಇಲ್ಲಿ ಕರೆದೇನೆ. ಯಾಕಂದರೆ ಪುರುಷೋತ್ತಮ ಶೆಣೈಯವರನ್ನು ಯಾಕೆ ಕರೆದೇನೆ ಅಂದರೆ, ಅವರು ಲಾಯಿಲ ಹಿಂದೂ ರುದ್ರಭೂಮಿಯಿಂದ ನಮಗೊಂದು ಮನವಿ ಕೊಟ್ಟರು ಪಟ್ಟಣ ಪಂಚಾಯತಿಗೆ. ಚರ್ಚ್ ರೋಡಲ್ಲಿ ನೀವು ಹಳೆಯ ಇಂಟರ್ಲಾಕನ್ನು ತೆಗೆದು ಸೈಡಿಗೆ ಹಾಕಿದಿರಿ, ಅಲ್ಲಿ ವಸ್ತು ಆಗ್ತಾಯಿದ್ರಿ, ಅದಲ್ಲಿ ಹೇಗೂ ವೇಸ್ಟ್ ಆಗ್ತುಂಟು, ನಮ್ಮ ಒಂದು ಹಿಂದೂ ರುದ್ರಭೂಮಿಗೆ ಸ್ವಲ್ಪ ಇಂಟರ್ಲಾಕ್ನ ಅಗತ್ಯ ಉಂಟು, ಕೊಡ್ಬೋದಾ ಅಂತ ಕೇಳಿದರು. ಅದಕ್ಕಿಂತ ಮೊದಲು ಬಸ್ ಸ್ಟ್ಯಾಂಡ್ ಇಂಟರ್ಲಾಕ್ ಇತ್ತು, ಅದನ್ನು ಸಹ ಇವರು ಕೇಳಿದರು, ಮನವಿ ಕೊಟ್ಟಿದ್ರು. ನಾವು ಮೀಟಿಂಗಲ್ಲಿ ಚರ್ಚೆ ಮಾಡಿ ಅದಕ್ಕೆ ಎಲ್ಲರ ಒಪ್ಪಿಗೆ ತಗೊಂಡು ಹಿಂದೂ ಒಂದು ಮನವಿಯ ಪ್ರಕಾರ ಲಾಯಿಲ ಹಿಂದೂ ರುದ್ರಭೂಮಿಗೆ ಜನರ ಸೇವೆಗಾಗಿ ಅದನ್ನು ನಾವು ಪಂಚಾಯತಿಂದ ಅವರಿಗೆ ಫ್ರೀಯಾಗಿ ಕೊಟ್ಟಿದ್ದೇವೆ. ಇದು ಸಭೆಯಲ್ಲಿ ಚರ್ಚೆಯಾಗಿ ಎಲ್ಲರ ಒಪ್ಪಿಗೆದ್ದೇ ಕೊಟ್ಟದ್ದು. ಆದರೆ ಈಗ ಸುಖ ಸುಮ್ಮನೆ ಸೋಷಲ್ ಮೀಡಿಯಾದಲ್ಲಿ ಇದನ್ನು ಪ್ರಚಾರಪಡಿಸಿದರು ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಯವರು.
ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಇದನ್ನು ನಾನು ಕಡಾಖಂಡಿತವಾಗಿ ಖಂಡಿಸ್ತೇನೆ. ಯಾವ ದೇವಸ್ಥಾನಕ್ಕೆ ಬಂದು ಬೇಕಾದ್ರೆ ನಾನು ಪ್ರಮಾಣ ಮಾಡ್ತೇನೆ, ಯಾವುದೇ ಭ್ರಷ್ಟಾಚಾರ ನನ್ನ ಅವಧಿಯಲ್ಲಿ ಆಗಲಿಲ್ಲ, ನಾನು ಮಾಡಲಿಲ್ಲ, ಮುಖ್ಯಾಧಿಕಾರಿಯವರು ಮಾಡಲಿಲ್ಲ. ಇನ್ನೊಂದು, ಬಸ್ ಸ್ಟ್ಯಾಂಡ್ನ ಹಳೆ ಸಾಮಗ್ರಿ ನಮ್ಮ ದಾಸ್ತಾನು ಕಟ್ಟಡಕ್ಕೆ ಈಗಾಗಲೇ ದಾಸ್ತಾನು ಕಟ್ಟಡವನ್ನು ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಮಾಡಿದ್ದಾರೆ, ಅದಕ್ಕೆ ಅವರು ಉಪಯೋಗ ಮಾಡಿದ್ದಾರೆ. ನಮ್ಮ ಇಂಜಿನಿಯರು ಆರಿಗರು ಆರೋಗ್ಯದ ನಿಮಿತ್ತ ರಜೆಯಲ್ಲಿರುವ ಕಾರಣ ಅದಕ್ಕೆ ಎಸ್ಟಿಮೇಟ್ ಮಾಡಲಿಕ್ಕಾಗಲಿಲ್ಲ. ಅದಕ್ಕಾಗಿ ನಾವು ಅದಕ್ಕೆ ಇನ್ನು ಕೆಲವೇ ದಿನದಲ್ಲಿ ತುರ್ತು ಮೀಟಿಂಗ್ ಕರೆದು ಅದರ ಬಗ್ಗೆ ಏನೇನು ಅವರಿಗೆ ಕಾನೂನು ರೀತಿ ಆಗಬೇಕು ಅದನ್ನು ಮುಖ್ಯಾಧಿಕಾರಿಯವರು ಮಾಡ್ತಾರೆ. ನಮಗೆ ಬೇಕಾದ್ದು ಈಗ ಜನರ ಸೇವೆಗಾಗಿ ತುರ್ತು ಕಟ್ಟಿಗೆ ದಾಸ್ತಾನು. ಇನ್ನೊಂದು, ಜೂನಿಯರ್ ಕಾಲೇಜಿ Belthangady ಯವರು ನಮಗೆ ಬಡ ಮಕ್ಕಳು ನಮ್ಮ ಕಾಲೇಜಲ್ಲಿ ಕಳೀತಾ ಇದ್ದಾರೆ, ಅವರಿಗೆ ಸೈನ್ಸ್ ಬ್ಲಾಕ್ನ ಎದುರು ಇಂಟರ್ಲಾಕಿನ ಭಾರಿ ಅಗತ್ಯ ಉಂಟು, ಅದಕ್ಕಾಗಿ ನಮಗೆ ನಿಮ್ಮ ಹಳೆಯ ಇಂಟರ್ಲಾಕ್ ಇದ್ದರೆ ಕೊಡಿ, ಇಲ್ಲ ನೀವು ಪಂಚಾಯತಿಯಿಂದ ಮಾಡಿಕೊಡಿ ಅಂತ ಹೇಳಿದರು. ಪಂಚಾಯತಿಯಿಂದ ಜೂನಿಯರ್ ಕಾಲೇಜಿಗೆ ನಾವು ಅನುದಾನ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಆದ ಕಾರಣ ಬಸ್ ಸ್ಟ್ಯಾಂಡಿಂದ ತೆಗೆದ ಇಂಟರ್ಲಾಕನ್ನು ಅವರ ಅರ್ಜಿಯ ಮೇರೆಗೆ ಸಾಮಾನ್ಯ ಸಭೆಯಲ್ಲಿಟ್ಟು ಅದನ್ನು ನಾವು ಜೂನಿಯರ್ ಕಾಲೇಜಿಗೆ ಕೊಟ್ಟಿದ್ದೇವೆ. ಅವರವರ ಸ್ವಂತ ಖರ್ಚಲ್ಲಿ ಈಗ ಜೂನಿಯರ್ ಕಾಲೇಜನ್ನು ಅದನ್ನು ಅಳವಡಿಸಿದ್ದಾರೆ. ಇದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು. ಯಾಕಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಹಾಕಿಸಿದ್ದಾರೆ ಅಂದರೆ, ನಮ್ಮದು ಪಂಚಾಯತಲ್ಲಿ ಒಬ್ಬರು ಬ್ರೋಕರ್ ಇದ್ದಾರೆ. ಆ ಬ್ರೋಕರ್ ಇದರ ಹಿಂದೆ ಇದ್ದಾರೆ. ಅವರು ಏನಂದರೆ ನಮ್ಮದು ಬಿ ಖಾತೆ ಮಾಡುವ ಒಂದು ಬ್ರೋಕರ್. ನಾನು ಬಿ ಖಾತೆಯ ಬಗ್ಗೆ ಅವತ್ತೊಂದು ಒಂದು ಪ್ರೆಸ್ ಇದು ನೋಟ್ ಕೊಟ್ಟಿದ್ದೆ, ನೀವು ಪತ್ರಿಕೆಯಲ್ಲಿ ಪ್ರಕಟಿಸ ಮಾಡಿದ್ದೀರಿ. ಆನಂತರ ಇದು ಪ್ರಾರಂಭ ಆಗಿದೆ. ಅದರ ಬಗ್ಗೆ ನಾನು ನಿಮಗೆ ಮುಂದಕ್ಕೆ ಹೇಳ್ತೇನೆ. ಈಗ ನಾನು ಇಷ್ಟೇ ನಿಮ್ಮೊಳಗೆ ಸ್ಪಷ್ಟಪಡಿಸೋದು, ಚರ್ಚ್ ರೋಡ್ನ ಇಂಟರ್ಲಾಕ್ ಮತ್ತು ಬಸ್ ಸ್ಟ್ಯಾಂಡ್ ಸಾಮಗ್ರಿ ಎರಡು ಸ್ಮಶಾನಕ್ಕೆ ಉಪಯೋಗ ಆಗಿದೆ, ಒಂದು ಜೂನಿಯರ್ ಕಾಲೇಜಿಗೆ ಉಪಯೋಗ ಆಗಿದೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಮಿತ್ರರಿಬ್ಬರು ಇದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಇಷ್ಟೊತ್ತು ನಿಂತಕ್ಕೆ ಅವರಿಗೆ ಧನ್ಯವಾದ ಕೊಟ್ಟು ನಾನು ಮುಂದಿನ ವಿಷಯಕ್ಕೆ ಹೋಗ್ತಾ ಇದ್ದೇನೆ. ಹೆಸರು ಹೇಳ್ತೇನೆ ನಾನು. ಜಗದೀಶ್ ಅಂತ ನಮ್ಮ ಒಬ್ಬ ಪಟ್ಟಣ ಪಂಚಾಯತ್, ಜಗದೀಶ್ ಅಂತ ನಮ್ಮ ಒಬ್ಬ ಪಟ್ಟಣ ಪಂಚಾಯತ್ ಸದಸ್ಯರಿದ್ದಾರೆ. ಇವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದನ್ನು ಹಾಕುವ ಹಿಂದೆ ಇದ್ದರು. ಯಾಕಂದರೆ ಅವರಿಗೆ ಪ್ರೇರಿತರಿದ್ದಾರೆ. ಅದನ್ನು ಹೇಳ್ತೇನೆ, ಮುಂದಕ್ಕೆ ಹೇಳ್ತೇನೆ ಅವರಿಗೆ ಯಾರು ಪ್ರೇರಣೆ. ಆ ಬ್ರೋಕರ್ ಅದು ನಮ್ಮ ಬಿ ಖಾತೆಯ ಬ್ರೋಕರ್ ಜಗದೀಶ್ ಅಂತ. ಪಟ್ಟಣ ಪಂಚಾಯತಲ್ಲಿ ಬ್ರೋಕರ್ ವ್ಯವಸ್ಥೆ ಇಷ್ಟವರೆಗೆ ಇರಲಿಲ್ಲ. ಯಾವುದೇ ತಾಲೂಕು ಆಫೀಸಲ್ಲಿ ತುಂಬ ಜನ ಬ್ರೋಕರ್ಸ್ ಇರ್ತಾರೆ. ಪಟ್ಟಣ ಪಂಚಾಯತಿಗೆ ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ. ಇಲ್ಲಿ ಸಿಬ್ಬಂದಿಗಳಿಗೆ ಬಂದು ಬೆದರಿಕೆ ಹಾಕೋದು, ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಜನರಿಂದ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, PID ಖಾತೆ ಬದಲಾವಣೆಗೆ ಸ್ವಲ್ಪ ಪಂಚಾಯತಲ್ಲಿ ಸಮಸ್ಯೆ ಉಂಟು. ಅದು ಸರ್ಕಾರದ ಮಟ್ಟದಲ್ಲಿ ಸಮಸ್ಯೆ ಇರುವುದು. ಅದನ್ನು ಹಿಡ್ಕೊಂಡು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಎಲ್ಲ ಬೆದರಿಕೆ ಹಾಕಿ ಹಣ ಮಾಡುವ ದಂಧೆಯಲ್ಲಿ ಒಬ್ಬ ಪಟ್ಟಣ ಪಂಚಾಯತ್ ಸದಸ್ಯ ಬ್ರೋಕರ್ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ನಮಗೆ ಯಾವುದೇ ಬ್ರೋಕರ್ ಪಟ್ಟಣ ಪಂಚಾಯತ್ಗೆ ಬೇಡ. ಪ್ರತಿಯೊಬ್ಬ ಸಿಬ್ಬಂದಿ ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಧನ್ಯವಾದ ಸರ್. ಇನ್ನು ಮುಂದಕ್ಕೆ ಹಣ ಹಂಚಿಕೆಯ ಒಂದು ಮನಿ ವೀರಪ್ಪನ್ ಎಂಬ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಗ್ರೂಪಲ್ಲಿ ಹಾಕಿದರು. ಕಳೆದ ವಿಧಾನಸಭಾ ಸಂದರ್ಭದಲ್ಲಿ ಹಣ ವಿತರಣೆ ಕೂಡ ಇವರು ಮಾಡಿದ್ದಾರೆ ಅಂತ. ನಾನು 5 ಪೈಸೆಯಲ್ಲಿ ಹಣ ಇರಲಿಲ್ಲ, ನಾನು ಹಣ ವಿತರಣೆಗೆ ಹೋಗಲಿಲ್ಲ. ಅವತ್ತು ಏನಾಗಿತ್ತಂದರೆ, ಅಚ್ಚಿನಡ್ಕ ಎಂಬ ಪ್ರದೇಶಕ್ಕೆ ರಕ್ಷಿತ್ ಶಿವರಾಮ್ರವರು ಹಣ ಕೊಡಲಿಕ್ಕೆ ಬರ್ತಾ ಇದ್ದಾರೆ ಎಂಬ ಮಾಹಿತಿ ನಮಗೆ ಬಂತು. ಅದಕ್ಕಾಗಿ ನಾನು, ಶರತ್, ಸಂಕೇತ್ ಅಲ್ಲಿಗೆ ಹೋಗಿದ್ದೇವೆ. ಬೇರೆ ನಮ್ಮ ಕಾರ್ಯಕರ್ತರು ಸಹ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ರಕ್ಷಿತ್ ನನ್ನಲ್ಲಿ ಮಾತಾಡಿದ್ದಾರೆ, ನನಗೆ ಶೇಕೆನ್ ಕೊಟ್ಟಿದ್ದಾರೆ. ಅವರೊಂದೆರಡು ಮನೆಗೆ ಹೋಗಿದ್ದಾರೆ, ಹಣ ಕೊಟ್ಟಿದ್ದಾರೆ. ಅದನ್ನು ನಮ್ಮ ತಲೆಗೆ ಕಟ್ಟಿ ಅವತ್ತು ನಾವು ಹಣ ಕೊಟ್ಟಿದ್ದೇವೆ ಅಂತೇಳಿ ಸುಮ್ಮನೆ ಗಲಾಟೆ ಎಬ್ಬಿಸಿದರು. ಇದನ್ನು ಈಗ ವಾಪಸ್ ರಾಜ್ಯಕ್ಕೆ ಮಾಡ್ತಾರೆ ಈ ಸ್ಮಶಾನದ ವಿಷಯದಲ್ಲಿ ಅಂದರೆ ಇದು ಇವರ ಒಂದು ಕೆಟ್ಟ ಪ್ರವೃತ್ತಿ ಅಂತ ನಾನು ಅನ್ನಿಸ್ತೇನೆ. ಸ್ಮಶಾನದಲ್ಲಿ ಯಾರು ರಾಜ್ಯಕ್ಕೆ ಮಾಡ್ತಾನೋ ಅವನು ಖಂಡಿತ ಅದೇ ಸ್ಮಶಾನಕ್ಕೆ ಹೋಗ್ತಾನೆ. ಯಾಕಂದರೆ ಪ್ರತಿಯೊಬ್ಬೊಬ್ಬ ಬಡವರಿಗಾಗಿ ಆ ಸ್ಮಶಾನ ಮಾಡಿದ್ ನಾವು. ಇದರಲ್ಲಿ ಇವರು ರಾಜ್ಯಕ್ಕೆ ಮಾಡಬಾರ್ದು. ಈ ಬ್ರೋಕರ್ ಜಗದೀಶನ ಗುರು ಭ್ರಷ್ಟಾಚಾರದ ಕುಟುಂಬದಿಂದ ಬಂದ ಬ್ರಹ್ಮಾಂಡ ಭ್ರಷ್ಟಾಚಾರಿ ಅವನು. ಇವರು ನಮಗೆ ಈಗ ಸೋಷಿಯಲ್ ಮೀಡಿಯಾದ ಹಾಕಿ ನಮ್ಮ ತೇಜೋವಧೆ ಮಾಡಲಿಕ್ಕೆ ನೋಡ್ತಾರೆ. ಯಾಕಂದರೆ ನಾನು ಆಗ ಹೇಳಿದಾಗೆ ನಾನು ಬಿ ಖಾತೆಯಿಂದ ಜನರಿಗೆ 5 ಪೈಸೆ ಉಪಯೋಗ ಇಲ್ಲ, ಇದು ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುವುದೆಂದು ಪ್ರೆಸ್ ಮೀಟ್ ನಿಮಗೆ ಪತ್ರಿಕಾ ಹೇಳಿಕೆ ಕೊಟ್ಟದಕ್ಕೆ ಮರುದಿವಸ ಬಂದು ಇದೇ ಜಗದೀಶ್ ನನ್ನಲ್ಲಿ ಹೇಳಿದರು, ನನಗೆ ಪಾರ್ಟಿಯಿಂದ ತುಂಬ ಒತ್ತಡ ಉಂಟು, ನನ್ನ ಕುತ್ತಿ ಕಡಿಯೋ ಕೆಲಸ ಮಾಡಿದರೆ ನೀವು ಇದಕ್ಕೆ ಹೋರಾಟ ಮಾಡಬೇಕು, ಅವರ ಬಗ್ಗೆ ಏನಾದರೂ ಮಾಡಬೇಕು ಅಂತ ಅವರಿಗೆ ರಕ್ಷಿತನಿಂದ ಒತ್ತಡ ಬರ್ತಂಟದೆ. ಆದ ಕಾರಣ ಇದರ ಹಿಂದೆ ರಕ್ಷಿತಿದ್ದಾರೆ. ರಕ್ಷಿತರಿಗೆ ನಾನು ಹೇಳುದು, ಮೊದಲಿದ್ದ ಇಲ್ಲಿ ಹರೀಶ್ ಕುಮಾರ್, ಗಂಗಾಧರ ಗೌಡರು, ವಸಂತ ಬಂಗೇರು ಇವರು ಇಂಥ ದ್ವೇಷ ರಾಜಕಾರಣ ಮಾಡಲಿಲ್ಲ. ನೀವು ಇಲ್ಲಿ ಬಂದ ನಂತರ ಇಂಥ ದ್ವೇಷ ರಾಜಕಾರಣ ಯಾರ ಯಾರ ಸೋಷಿಯಲ್ ಮೀಡಿಯಾವನ್ನು ಫೇಕ್ ಅಕೌಂಟ್ ಮಾಡಿ ಈ ರೀತಿ ಮಾಡೋದನ್ನು ದಯಮಾಡಿ ನಿಲ್ಲಿಸಿ. ನಿಮ್ಮ ಫ್ಯೂಚರ್ ಖಂಡಿತ ನಿಮಗಿದೆ, ಹಾಗಂತ ದ್ವೇಷ ಮಾಡಿದರೆ ನಿಮ್ಮ ಫ್ಯೂಚರ್ ಖಂಡಿತ ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ.
ಇನ್ನು ನಮ್ಮ ಬ್ರೋಕರ್ ಜಗದೀಶನ ಬಗ್ಗೆ ಹೇಳೋದಂದರೆ, ಇವನು ಈ ಹಿಂದೆ ಔಷಧಿ ವ್ಯಾಪಾರ ಸಂಘದ ಅಧ್ಯಕ್ಷನಾಗಿದ್ದ. ಸುಮಾರು ವರ್ಷ ಇವನೇ ಅಧ್ಯಕ್ಷ. ಇವರಿಗೆ ಒಬ್ಬರು ಡ್ರಗ್ ಕಂಟ್ರೋಲರ್ ಇದ್ದಾರೆ. ಎಲ್ಲ ಔಷಧಿ ವ್ಯಾಪಾರಿಗಳಲ್ಲಿ ಇವನು ಹಣ ವಸೂಲು ಮಾಡಿ ಡ್ರಗ್ ಕಂಟ್ರೋಲರ್ಗೆ ಕೊಡಲಿಕ್ಕೆ ಉಂಟು. ಇವನು ಅರ್ಧ ಇಟ್ಟುಕೊಂಡು ಅರ್ಧ ಕೊಡೋದು. ಇದು ಡ್ರಗ್ ಕಂಟ್ರೋಲರ್ಗೆ ಗೊತ್ತಾಗಿ ಇವರ ಸಂಘದಿಂದ ಇವನನ್ನು ತೆಗೆದು ಬಿಸಾಡಿದರು. ಈಗ ಔಷಧಿ ವ್ಯಾಪಾರ ಸಂಘದಲ್ಲಿ ಜಗದೀಶ ಸದಸ್ಯ ಅಲ್ಲ. ಅವನೊಬ್ಬ ಭ್ರಷ್ಟಾಚಾರಿ ಅಲ್ಲದಿದ್ದರೆ ಯಾಕೆ ಈ ಔಷಧಿ ವ್ಯಾಪಾರ ಸಂಘದಲ್ಲಿ ಅವನಿಲ್ಲ? ಯಾವ ಔಷಧಿ ವ್ಯಾಪಾರ ಸಂಘದವರಲ್ಲಿ, ಮೆಡಿಕಲ್ನವರಲ್ಲಿ ಕೇಳಿದರೂ ಉತ್ತರ ಒಂದೇ, ಅವನು ದೊಡ್ಡ ಭ್ರಷ್ಟಾಚಾರಿ ಅಂತ. ನನಗೆ ಬಂದಿದ್ದಾನೆ ಭ್ರಷ್ಟಾಚಾರ ಅಂತ. ನನಗೆ ಭ್ರಷ್ಟಾಚಾರ ಮಾಡುವ ಗತಿಗೆಟ್ಟು ಇಷ್ಟವರೆಗೆ ಬರಲಿಲ್ಲ. ತಂದೆ ತಾಯಿ ಮಾಡಿದ ಆಸ್ತಿ ಉಂಟು, ಸ್ವಂತ ದುಡ್ದ ಆಸ್ತಿ ಉಂಟು. ಇವನಾಗೆ ಬ್ರೋಕರ್ ಕೆಲಸ ಮಾಡಿ ಯಾರ್ಯಾರ ತಲೆ ಇಡಿಸಿ ಮಾಡುವ ವ್ಯಕ್ತಿ ನಾನು ಖಂಡಿತ ಅಲ್ಲ. ಇನ್ನು ಇವನ ಒಂದು ಈ ಬ್ರೋಕರ್ನ ಜಗದೀಶನ ಮೈನ್ ಉದ್ದೇಶ ಏನಂದರೆ, ಪ್ರತಿ ಕೆಲಸದಲ್ಲಿ ಹೋಗಿ ಕಲಾಪೆ ಕಾಮಗಾರಿ ಅಂತ ಹೇಳಿ ಗುತ್ತಿಗೆದಾರರಿಗೆ ಬೆದರಿಕೆ ಹಾಕೋದು, ಅವರಿಂದ ಹಣ ವಸೂಲು ಮಾಡೋದು. ಅವರು ಹಣ ಕೊಟ್ಟರೆ ಅವರ ಸುದ್ದಿಗೆ ಹೋಗೋದಿಲ್ಲ. ಇಡೀ ವಿಘ್ನೇಶ್ ಬಿಲ್ಡಿಂಗ್ನ ಒಂದು ಎದುರಿನ ಡ್ರೈನ್ನ ವಿಷಯದಲ್ಲಿ ಇದೇ ಜಗದೀಶ್ ಆ ಒಂದು ಬ್ಯಾಂಕಿನ ಅಧ್ಯಕ್ಷರು ಲೋನು ಕೊಡಲಿಲ್ಲ ಎಂಬುದು ಕಾರಣಕ್ಕೆ ದೊಡ್ಡ ರಾದಾಂತ ಮಾಡಿ ಇಡೀ ಸುದ್ದಿ ಮಾಡಿದ್ದಾನೆ. ಇದಕ್ಕೆಲ್ಲ ಕಾರಣ ಈ ಜಗದೀಶ್. ನನ್ನ ಉದ್ದೇಶ ಸ್ವಚ್ಛವಾದ ಪ್ರಾಮಾಣಿಕವಾದ ಕೆಲಸವನ್ನು ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಮಾಡಿದ್ದೇನೆ, ಉಪಾಧ್ಯಕ್ಷರಾಗಿರುವಾಗ ಸಹ ಮಾಡಿದ್ದೇನೆ. ಯಾರು ಯಾವ ಸಂದರ್ಭದಲ್ಲಿ ಏನೇ ಸಹಾಯ ಕೇಳಿದರೂ ಅವರಿಗೆ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದರೂ ಸ್ಪಂದಿಸ್ತಿದ್ದೇನೆ. ಯಾವುದೇ ಜನರಿಗೆ ತೊಂದರೆ ಆಗದಾಗೆ ನನ್ನ ಪ್ರಾಮಾಣಿಕ ಕರ್ತವ್ಯ ಮಾಡಿದ್ದಕ್ಕೆ ನನಗೆ ಭ್ರಷ್ಟಾಚಾರ ಪಟ್ಟ ಕಟ್ಟಬೇಕು ಅಂತ ಜಗದೀಶ ತುಂಬ ಸಮಯದಿಂದ ನೋಡ್ತಾ ಇದ್ದ. ಸುಖ ಸುಮ್ಮನೆ ಸುಳ್ಳು ಹೇಳಿದ್ದಾನೆ ಅಂತ ನಿಮ್ಮಲ್ಲಿ ಎಲ್ಲ ಪತ್ರಕರ್ತ ಮಿತ್ರರಲ್ಲಿ ಹೇಳಿಕೊಳ್ತಾ, ನಾನು ಯಾವುದೇ ಭ್ರಷ್ಟಾಚಾರ ಮಾಡಲಿಲ್ಲ. ಆ ಮಾಡಿದೆ ಅಂತ ಹೇಳಿದ ಯಾರು ನನ್ನ ಮೇಲೆ ಅಪವಾದ ಹಾಕಿದರೋ, ಯಾರು ಸೋಷಿಯಲ್ ಮೀಡಿಯಾದವರು ಹಾಕಿದರೋ ಅವರಿಗೆ ಆ ಮಾರಿಗುಡಿಯ ಮನೆ ಕೊಡಬೇಕು ಅಂತ ದೇವರ ಮೇಲೆ ಇಟ್ಟು ಬಿಟ್ಟಿದ್ದೇನೆ ನಾನು. ಧನ್ಯವಾದಗಳು.
ಸರ್, ಈಗ ನೀವು ಇದರದ್ದು ಬಸ್ ಸ್ಟ್ಯಾಂಡ್ನ ಇದರದ್ದು ತೆಗೆದದ್ದು ಹೇಳಿದ್ರಲ್ವಾ, ಅದನ್ನು ಯಾರು ತೆಗೆದಿರುವುದು? ಅದು ನೀವು ನಿಮ್ಮಲ್ಲಿ ಏನು ನಿರ್ಣಯ ಆಗಿತ್ತು? ಆ ಕಟ್ಟಡ ತೆಗೆಯುವ ಹಂತದಲ್ಲಿ ಯಾವ ನಿರ್ಣಯ ಆಗಿತ್ತು ಪಟ್ಟಣ ಪಂಚಾಯತಲ್ಲಿ, ಮತ್ತೆ ಅದು ಯಾರು ತೆಗೆದಿರುವುದು ಏನಂತ?
ಕಟ್ಟಡ ತೆಗೆಯುವಾಗ ಅದು ಮೂರು ಇಲಾಖೆಯವರು ಒಟ್ಟು ಸೇರಿ, ನಮ್ಮ ಮೊದಲಿನ ಸುಧಾಕರ್ ಮುಖ್ಯ ಅಧಿಕಾರಿ ಇರುವಾಗ ಇಂಜಿನಿಯರ್ ಅವರು ಸೇರಿ ಮೀಟಿಂಗ್ ಮಾಡಿ, MLA meeting ಮಾಡಿ, ಅದು ಪಂಚಾಯತಿಗೆ ಆ ಕಟ್ಟಡ ಹೋದ ನಂತರ ತಿಂಗಳಿಗೆ 1 ಲಕ್ಷ ಬಾಡಿಗೆ ಕೊಡೋದು ಅಂತಾಗಿದೆ. ಅದರ ಹಳೆಯ ಸಾಮಾನನ್ನು ತೆಗೆಯುವ ವಿಷಯ ಯಾವುದೇ ರೀತಿ ಚರ್ಚೆ ಆಗಲಿಲ್ಲ, ನಮ್ಮ ಪಂಚಾಯತ್ ಗಮನಕ್ಕೂ ಬರಲಿಲ್ಲ. ಬಟ್ ಅಲ್ಲಿ ತೆಗೆಯುವಾಗ ನಮ್ಮ ಮುಖ್ಯಾಧಿಕಾರಿ ಹೇಳಿ ಆ ಏನುಂಟು ಅದನ್ನು ನಮ್ಮ ಪ್ಲ್ಯಾಂಟಿಗೆ ತಂದು ಹಾಕಬೇಕು ಅಂತ ಹೇಳಿದ್ದಾರೆ. ಅರ್ಧಕ್ಕರ್ಧ ತಂದು ಹಾಕಿದ್ದಾರೆ, ಅರ್ಧಕ್ಕರ್ಧ ಅವರು ಯೂಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇದ್ದದ್ದು ಮಡಚಿ ಹಾಕಿದ ಶಟರು, ಅದು ಮಳೆಗೆ ತುಕ್ಕಿಡಿದಿದೆ. ಮತ್ತು ಪೈಪ್ಗಳು, ಪಿಲ್ಲರ್ಸ್ ಏನಿದೆ ಅದು ಬಿಟ್ಟು ಶೀಟು ಯಾವುದೂ ಇರಲಿಲ್ಲ.
ಅಂದ್ರೆ ಅದನ್ನು ಪಟ್ಟಣ ಪಂಚಾಯತ್ ಯಾಕೆ ಅದನ್ನು ಟೆಂಡರ್ ಮಾಡಲಿಲ್ಲ ಆಗ?
ಪಟ್ಟಣ ಪಂಚಾಯತ್ಗೆ ಅವರು ಟೆಂಡರ್ ಮಾಡಿದಿಲ್ಲ, ಗುತ್ತಿಗೆದಾರ ತಂದು ಅಲ್ಲಿ ಶೆಡ್ಡಲ್ಲಿ ಹಾಕಿದ್ದಾರೆ. ಸ್ವಲ್ಪ ನಮ್ಮ ತೆಗೆಯುವ ಮೊದಲು ಅವರು ನಮ್ಮಲ್ಲಿ ನಮ್ಮ ಪಂಚಾಯತ್ನ ಗಮನಕ್ಕೆ ತಂದಿಲ್ಲ KSRTC ಅವರು.
ತೆಗೆಯುವ ಮೊದಲು ಹೇಳುದು. ನೀವು ಬಿಲ್ಡಿಂಗ್ ಇದ್ದಿದ್ದು ಹ್ಯಾಂಡ್ ಓವರ್ ಮಾಡಿದ್ದಾ ಜಾಗ?
ಇದು ಒಟ್ಟು ವಿಡ್ ಬಿಲ್ಡಿಂಗ್. ಯಾಕಂದರೆ ಅದು ಆ್ಯಕ್ಚುಲಿ ಪಟ್ಟಣ ಪಂಚಾಯತಿನ ಹೆಸರಲ್ಲಿ ಕೂಡ ಬಿಲ್ಡಿಂಗ್ ಇರಲಿಲ್ಲ, ಅದು ಕಂದಾಯ ಇಲಾಖೆ ಹೆಸರಲ್ಲೇ ಆ ಜಾಗ ಇದ್ದದ್ದು. ಬಿಲ್ಡಿಂಗ್ ಮಾತ್ರ ಇನ್ವೆಸ್ಟ್ ಮಾಡಿದ್ದು ಮಾತ್ರ ಪಟ್ಟಣ ಪಂಚಾಯತ್.
ಈಗ ಅಲ್ಲಿ ಎಲ್ಲ ವ್ಯಾಪಾರಸ್ಥರು ಇದ್ರು, ಅವರಿಗೆ ನೋಟಿಸ್ ಕೊಟ್ಟದ್ದು ಯಾರು?
ನೋಟಿಸ್ ಕೊಟ್ಟದ್ದು ಪಟ್ಟಣ ಪಂಚಾಯತಿ. ಯಾಕಂದರೆ ಪಟ್ಟಣ ಪಂಚಾಯತ್ಗೆ ಬಾಡಿಗೆ ಕೊಡ್ತಿದ್ದರು, ಉದ್ದಿಮೆ ಲೈಸೆನ್ಸ್ ಮಾಡಿಸಿದರು. ಅವರ ಉದ್ದಿಮೆ ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು, ಆಡಿಟ್ ಬರುವಾಗ ಕೇಳ್ತಾರೆ, ಅದಕ್ಕೆ ಪಟ್ಟಣ ಪಂಚಾಯತಿ ಅವರಿಗೆ ನೋಟಿಸ್ ಕೊಟ್ಟದ್ದು.
ಈಗ ಬಸ್ ನಿಲ್ದಾಣದ್ದು ಜಾಗದ್ದು ವಿಸ್ತೀರ್ಣ ಉಂಟಲ್ಲ, ಅದು ಕ್ಲಿಯರ್ ಆಯ್ತಾ?
ಆಗಿದೆ.
ಎಷ್ಟಾಗಿದೆ?
ಅದು ಎಲ್ಲ ಜಾಗದ ವಿಸ್ತೀರ್ಣ ಕೂಡ KSRTCಗೆ.
ಕೆಲವರು ಹೇಳ್ತಾರೆ, ಅವರಿಗೆ ಈಗ ಅರಣ್ಯ ಇಲಾಖೆಯ ಜಾಗ ಕೂಡ KSRTC bus ಸ್ಟ್ಯಾಂಡ್ಗೆ ಆಗಿದೆ. ಅವತ್ತು ಶಾಸಕರು ಕೂಡ 1.5 ಎಕರೆ ನಾನು ಮಾಡಿಸಿಕೊಂಡು ಬಂದಿದ್ದೇನೆ.
ಹೌದು ಹೌದು.
ಸಂಬಂಧಪಟ್ಟ ಎಲ್ಲ ಸಚಿವರುಗಳನ್ನು ಒಂದುಗೂಡಿಸಿ ಮೀಟಿಂಗ್ ಮಾಡಿ ಎಲ್ಲ ಜಾಗವನ್ನು ಕ್ಲಿಯರ್ ಮಾಡಿಸಿಕೊಂಡು ಬಂದಿದ್ದೇನೆ ಅಂತ ಹೇಳ್ತಾರೆ.
ಹೌದು.
ಅದರ ಬಗ್ಗೆ ಏನು ಮಾಹಿತಿ?
ನನಗೆ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ಯಾಕಂದರೆ ನನಗೆ ಆ ಮೀಟಿಂಗ್ಗೆ ನನ್ನನ್ನು ಕರೆದೂ ಇಲ್ಲ. ಅದು ಏನಿದ್ದರೂ ನೀವು ಶಾಸಕರಲ್ಲಿ ಮತ್ತು KSRTC ಅವರಲ್ಲಿ ವಿಚಾರಿಸಬೇಕು.
ಹಾಗಾದ್ರೆ ಕಟ್ಟಡವನ್ನೆಲ್ಲ ತೆಗೆದದ್ದು KSRTC ಅವರು ಅಂತ ಹೇಳುವುದಲ್ಲ, ಕಾಂಟ್ರಾಕ್ಟ್ನವರ ನಿಮ್ಮ ಗಮನಕ್ಕೆ ಬಾರದೆ?
ಇಲ್ಲ ಇಲ್ಲ, KSRTC ಅವರು ಯಾರು ಗುತ್ತಿಗೆ ಅದನ್ನು ತಗೊಂಡಿದ್ದಾರೆ, ಆ ಗುತ್ತಿಗೆದಾರರು ಅದನ್ನು ತೆಗೆದಿದ್ದಾರೆ. ತೆಗೆದಾಗ ನಮ್ಮಿಂದ ನಾವು ಇನ್ವೆಸ್ಟ್ ಮಾಡಿದ ಸಾಮಗ್ರಿಗಳನ್ನು ತಂದು ಪ್ಲ್ಯಾಂಟಲ್ಲಿ ಹಾಕಬೇಕು ಅಂತ ಮುಖ್ಯಾಧಿಕಾರಿ ಅವರು ಹೇಳಿದ್ದಾರೆ. ಅವರು ಅರ್ಧಂಬರ್ಧ ಅವರು ಯೂಸ್ ಮಾಡಿದ್ದಾರೆ, ಶೀಟೆಲ್ಲ ಅವರು ಸುತ್ತ ಕಟ್ಟಡಕ್ಕೆ ಯೂಸ್ ಮಾಡಿದ್ದಾರೆ. ಉಳಿದದನ್ನು ತಂದು ಗುಜರಿ ಸಾಮಾನನ್ನು ತಂದಲ್ಲಿ ಹಾಕಿದ್ದಾರೆ.
ಅಲ್ಲ, ನೀವು ಜಾಗ ಜಾಗ
ಈಗ ಅದು ಟೆಂಡರ್ ಆಗಲಿಲ್ಲ. ಈಗ ಗುಜರಿ ಕೂಡುವಂಥ ಟೆಂಡರ್
ಯಾವುದು?
ಈಗ ಅದರ ಪ್ರಕ್ರಿಯೆಯನ್ನು ಹೇಗೆ ಮಾಡಿರಿ?
ಇಲ್ಲ.
ಈಗ ನೀವು ಮೂರು ಇದು
ಈಗ ನಾವು ಮೂರು ಯಾರು ಗುಜರಿ ವ್ಯಾಪಾರಸ್ಥರಿಂದ ಮುಖ್ಯಾಧಿಕಾರಿ ಅದನ್ನು ತೋರಿಸಿದ್ದಾರೆ. ತೋರಿಸಿ ಅವರ ಕೊಟೇಶನ್ ಮೇಲೆ ಯಾರ್ದು ಹೆಚ್ಚಿತ್ತು ಅದಕ್ಕೆ ರೇಟು ಅವರಿಗೆ ಅದನ್ನು ವಿಲೇವಾರಿ ಮುಖ್ಯಾಧಿಕಾರಿಯವರು ಮಾಡಿದ್ದಾರೆ.
ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿದೆ.
ಅದಕ್ಕೆ ಸಾಮಾನ್ಯ ಸಭೆ ಇನ್ನೂ ಆಗಬೇಕಷ್ಟೇ. ನಮಗೆ ಕೆಲವೊಂದು ಸಂದರ್ಭದಲ್ಲಿ ತುರ್ತು ಕೆಲಸ ಆಗಬೇಕಾದ್ರೆ ನಾವು ಮೊದಲೇ ಅದನ್ನು ಮಾಡಿ ಮತ್ತೆ ನಿರ್ಣಯ ಮಾಡ್ತೇವೆ. ಈಗ 23ಕ್ಕೆ ನಮ್ಮ ತುರ್ತು ಮೀಟಿಂಗ್ ಉಂಟು, ಆವತ್ತು ಅದು ನಿರ್ಣಯ ಆಗ್ತದೆ.
ಈಗ ನೀವು ಜಾಗದ ವಿಷಯ ತೆಗೆದದ್ದಕ್ಕೆ ಕೇಳಿದ್ದು. ಜಾಗದ್ದು ಅಂದರೆ KSRTC bus stand ಇದ್ದು ವ್ಯಾಪ್ತಿ ಉಂಟಲ್ಲ, ಇಷ್ಟು ಜಾಗ ಅಂತ ಹೇಳಿ, ಅದರ ಬಗ್ಗೆ ಕ್ಲಿಯರ್ ಏನಾದರೂ ಪಂಚಾಯತ್ಗೆ ಅರಣ್ಯ ಕಂದಾಯ ಇಲಾಖೆಯ ಜಾಗ ಅದು
ಹೌದು. ಹಾಂ, ನನಗೆ ಮಾಹಿತಿ ಇಲ್ಲ, ಪಂಚಾಯತ್ಗೆ ಮಾಹಿತಿ. ಅದು ಕಂದಾಯ ಇಲಾಖೆ ಅಂದರೆ ಜಾಗ ಪಟ್ಟಣ ಪಂಚಾಯತ್ ಹೆಸರಲ್ಲಿ ಇನ್ನೂ ಆಗಿರಲಿಲ್ಲ. ಕಂದಾಯ ಇಲಾಖೆ ಜಾಗದಲ್ಲಿ ಪಟ್ಟಣ ಪಂಚಾಯತ್ ಇನ್ವೆಸ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿದ್ದು. ಆಯ್ತು, ಧನ್ಯವಾದ.